Jungle. Audio Jungle.
ಅಧಿವಕ್ತ ಪರಿಷತ್ ಕರ್ನಾಟಕ ಉತ್ತರ ಬಳ್ಳಾರಿ ವಿಭಾಗ, ಕೊಪ್ಪಳ ಜಿಲ್ಲೆ ಹಾಗೂ ವಕೀಲರ ಸಂಘ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗಂಗಾವತಿ ನಗರದ ವಕೀಲರ ಸಂಘದ ಸಭಾಂಗಣದಲ್ಲಿ ಅಧಿವಕ್ತ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಯುವ ವಕೀಲರಿಗಾಗಿ ಜಾಗೃತಿ ಕಾರ್ಯಕ್ರಮ ಮತ್ತು ಸಸಿ ನೆಡುವ ಕಾರ್ಯಕ್ರಮವನ್ನು ಹಿರಿಯ ಮತ್ತು ಕಿರಿಯ ಶ್ರೇಣಿ ನ್ಯಾಯಾಧೀಶರುಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಹಿರಿಯ ಮತ್ತು ಕಿರಿಯ ನ್ಯಾಯಾಧೀಶರುಗಳು ಮತ್ತು ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರುಗಳು ಮಾತನಾಡಿ, ಯುವ ವಕೀಲರು ಜಾಗೃತಿಯಿಂದ ಮತ್ತು ತಮ್ಮ ಕರ್ತವ್ಯ ನಿಷ್ಠೆಯಿಂದ ಈ ಒಂದು ವೃತ್ತಿಯಲ್ಲಿ ಗೌರವ ತರುವಂಥ ಕೆಲಸವನ್ನು ನಿರ್ವಹಿಸಬೇಕಾಗಿದೆ ಎಂದು ಕರೆ ನೀಡಿದ್ದಾರೆ.
ಕಾಲಿಂಗ್ ಅವರೇ ಟೈಮ್ ಹಿಡ್ಬಿಡುತ್ತೆ. ಸೊ ನಾವು ಅಲ್ಲಿ ಹೋಗಿ ಅಡ್ರೆಸ್ಸಿಂಗ್ ಮಾಡಬೇಕಾದ್ರೆ, without consuming the time of the court, what is interlocutory application which has been filed and pending before this honourable court, speed easy ಆಗುತ್ತೆ. ನಾವು ಕೇಸ್ ಯಾರು ಇಲ್ಲಿ ವೈರತ್ವ ಮಾಡಲ್ಲ, ನಮಗೆಲ್ಲ ಗೊತ್ತಿರೋ ಹಾಗೆ ಬೇಸಿಕ್ what ever we find ನೋಡ್ತಿರ್ತೀವಿ. ಹೊರಗಡೆ ಬಂದ ತಕ್ಷಣ ಮತ್ತೆ ಕಲ್ತು ಬಿಡ್ತೀವಿ. ಬೇರೆಯವರೆಲ್ಲ ಶಾಕ್ ಆಗ್ಬಿಡ್ತಾರೆ, ಏನಪ್ಪ ಇವರೆಲ್ಲ ಜಗಳ ಆಡ್ದಂತ. ಅವ್ನು ಯಾರೋ ಸ್ಯಾಮಲ್ ಮೈಕೆಲ್ ಕ್ರಿಶ್ಚಿಯನ್ ಅಂತ, ಅವನು ಐದು ವರ್ಷ ಜಡ್ಜ್ ಆಗಿ ಕೆಲಸ ಮಾಡಿದಾನಂತ ಊರಲ್ಲಿ. ಲ್ಯಾಂಡ್ ಅಕ್ವಿಷನ್ ಕೇಸ್ ಎಲ್ಲ ಮಾಡ್ಬಿಟ್ಟಿದ್ದಾನೆ.
Vice President, uh, Bar Association Gangavathi, uh, Sri H M Manjunath, Secretary, Gangavathi uh, Bar Association, District uh, Vice President, A B V P Koppal, Sri Sharanu. ಮತ್ತು ಈಗ ನಾವು ಕಲಿಯುಗದಲ್ಲಿದ್ದೇವೆ. ಎಲ್ಲ ಯುಗದಲ್ಲೂ ಸಹ ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ವಿ. ಈ ಒಂದು ಕೇಸ್ ಕೋರ್ಟಲ್ಲಿ ವಿನ್ ಆಗ್ಬೇಕಂತ ಹೇಳಿದ್ರೆ ಅದು ಒಂದು ಹೋರಾಟ ಇದ್ದಾಗ. ಅವರು ಕಷ್ಟಪಟ್ಟು ನಿಮ್ಮ ಆಫೀಸ್ ಇಟ್ಕೊಂಡು ಪ್ರತಿಯೊಬ್ಬರು ಬರ್ತಾರೆ ನಿಮ್ಮ ನಿಮ್ಮ ಆಫೀಸಿಗೆ. ಅವ್ರು ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ನೀವು ಅವರು ನೀವು you are the mouthpiece of the client. ಅದು ನೀವು ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಫಿಲ್ಟರ್ ಮಾಡಿ ನಮ್ಮ ನಮ್ಗೆ ಎಷ್ಟು ಬೇಕು, ಕೋರ್ಟ್ನವ್ರಿಗೆ ಎಷ್ಟು ಬೇಕು ಅಷ್ಟನ್ನ ಫಿಲ್ಟರ್ ಮಾಡಿ ಹೇಳ್ತಾರೆ. ಅವ್ರದ್ದು ಆ, ಆ, ಸಮಸ್ಯೆಗಳು ನೂರಾರು ಇರುತ್ತೆ. ಅಂದ್ರೆ ಅವರು ನಾವೇನಾದ್ರೂ ಕೋರ್ಟ್ನವರು ಅವ್ರ ಸಮಸ್ಯೆಗಳನ್ನ ಕೇಳ್ಬೇಕಾದ್ರೆ ನಾವು ಒಂದಿನ ಎರಡು ದಿನನೂ ಸಾಲಲ್ಲ, ಅಂದ್ರೆ ಅಷ್ಟು ಹೇಳ್ತಾರೆ. ನೀವು ಅದನ್ನ ನೀವು ಅದನ್ನು ಒಂದು ಕ್ಲೈಂಟ್ ಆಗಿ ಅಥವಾ ಕಂಪ್ಲೇಂಟ್ ಆಗಿ ಒಂದು ಎಷ್ಟು ಬೇಕದು ಅವರು ಏನು ಮೆಟೀರಿಯಲ್ ಫ್ಯಾಕ್ಟ್ಸ್ ಏನಿದೆ ಅಷ್ಟನ್ನ ನೀವು ಅದು ಫಿಲ್ಟರ್ ಮಾಡ್ಬಿಟ್ಟು ನಮ್ಮ ಕೋರ್ಟಿಗೆ ಫೈಲ್ ಮಾಡಿ ಅದು ಅವ್ರಿಗೆ ಏನು ರಿಲೀಫ್ ಬೇಕಾಗಿದೆ ಅಂತ ಅದನ್ನ ಕೇಳ್ತೀರಿ ನೀವು. ಹಾಗಾಗಿ ಅದು ಒಂದು ಜೀವನ ಅನ್ನೋದೇ ಒಂದು ಹೋರಾಟ ಅನ್ವೃತ್ತಿ ಆಗಿದೆ. ಅದೇ ರೀತಿ ನೀವು ಒಬ್ರಿಗೆ ಒಂದ್ಸಲ ಒಬ್ರು ಲಾಯರಿಗೆ ಒಬ್ರು ನೀವು ರಾಮಾಯಣ ಮತ್ತು ಮಹಾಭಾರತ ಬಗ್ಗೆ ಒಪಿನಿಯನ್ ಏನು, ನಿಮ್ಮ ಒಪಿನಿಯನ್ ಏನಂತೇಳಿ ಕೇಳಿದ್ರಂತ. ಅವರು ಲಾಯರ್ ಹೇಳಿದ್ರಂತ, ರಾಮಾಯಣದಲ್ಲಿ ಅದು ಅದು ಕಿಡ್ನಾಪಿಂಗ್ ಕೇಸು, ಇದರಲ್ಲಿ ಮಹಾಭಾರತದಲ್ಲಿ ಲ್ಯಾಂಡ್ ಡಿಸ್ಪ್ಯೂಟ್ ಕೇಸ್ ಅಂತ ಹೇಳಿದ್ರಂತೆ. ಹಂಗಾಗಿ ಯಾರೇ ಕ್ಲೈಂಟ್ಸ್ ಅಥವಾ ಪ್ರತಿಯೊಬ್ರು ಬಂದಾಗ ಬಂದಾಗ ಅವ್ರ ಸಮಸ್ಯೆ ಹೇಳಿದಾಗ ನೀವು ಈ ಕೇಸನ್ನ ಕೆಳಗಡೆ ಕೋರ್ಟಿಗೆ ಹಾಕ್ಬೇಕು ಅಥವಾ ಮೇಲ್ಗಡೆ ಕೋರ್ಟಿಗೆ ಹಾಕ್ಬೇಕು ಅಥವಾ ಹೈಕೋರ್ಟಲ್ಲಿ ಫೈಲ್ ಮಾಡ್ಬೇಕು, ಅದು ನಿಮಗೆ ಅದನ್ನ ನೀವು ಅನಲೈಸ್ ಮಾಡ್ಬಿಟ್ಟು ನೀವು ಅದನ್ನ ನೀವು ಫೈಲ್ ಮಾಡ್ತೀರಿ. ಆ, ಈಗ ನಾವೀಗ ಕಲಿಯುಗದಲ್ಲಿ ನೋಡಿದಾಗ ಮೊದಲು ಮನುಸ್ಮೃತಿ ಅಂತ ಹೇಳಿ ಬರ್ತಿತ್ತು. ಆ ಮನುಸ್ಮೃತಿಯಲ್ಲಿ ಸುಮಾರು ಹದಿನೆಂಟು ಟೈಪ್ಸ್ ಆಫ್ ಡಿಸ್ಪ್ಯೂಟ್ಸ್ ಅನ್ನ ಮಾಡಿದ್ದಾರೆ.
ನಾವು ಓನ್ಲಿ ಪಾಸ್ ಆಗಬೇಕು, ಎಕ್ಸಾ ಎಲ್ ಎಲ್ ಬಿ ಅಂತ ಅಷ್ಟೇ ಓದಿರ್ತೀವಿ. ಆದರೆ ಪಾಸ್ ಆಗಿದ ಮೇಲೆ ಅದರ ಎಥಿಕ್ಸ್ ಮರೆತು ಬಿಡ್ತೇವೆ. ನಿಜವಾದ ಒಂದು ಎಥಿಕ್ಸ್ ಅಂದರೆ ಇಲ್ಲಿ ಓಪನ್ ಕೋರ್ಟ್ನಲ್ಲಿ ಯಾವ ಥರ ವರ್ತನೆ ಇರಬೇಕು ಅಂತ ಕಲಿಬೇಕಂತ ಅಲ್ಲಿ ಅಲ್ಲಿ ಎಥಿಕ್ಸ್ನಲ್ಲಿ ಇರ್ತದೆ ಮತ್ತು ರೂಲ್ಸ್ನಲ್ಲಿ ಇರ್ತದೆ. ಈ ತಾವೆಲ್ಲರೂ ಸಬ್ಮಿಷನ್ ಮಾಡುವಾಗ ಸಬ್ಮಿಷನ್ should be submissive ಅಂತ ಇರ್ತಾರೆ. ಒಂದು ವಿನಮ್ರವಾಗಿರ್ಬೇಕಂತ ಓಪನ್ ಕೋರ್ಟ್ನಲ್ಲಿ ವಿನಮ್ರತೆಯಿಂದ ಸಬ್ಮಿಷನ್ ಮಾಡ್ಬೇಕು. ಅದನ್ನೇ ಅದು ಹೇಗೆ ಬರ್ತದೆ ಎಲ್ಲರಿಗೆ ಅಂತಂದರೆ ಹಿರಿಯ ವಕೀಲರನ್ನ ನೋಡಿ ಕಲಿಬೇಕಾಗತ್ತೆ. ಈ ಮೂವತ್ತು ನಲ್ವತ್ತು ವರ್ಷ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ, ಅವ್ರ ಕಡೆಯಿಂದ ಅವ್ರು ಯಾವ ಥರ ಸಬ್ಮಿಷನ್ ಮಾಡ್ತಾರೆ ನೋಡ್ಬೇಕಾಗುತ್ತದೆ. ಅದರಿಂದ ನಾವು ಕಿರಿಯ ವಕೀಲರು ನಾವು ಕಲಿಬೇಕಾಗ್ತದೆ. ನಮ್ಮ ಸೀನಿಯರ್ ಇದ್ದಾಗ ಅವ್ರು ಹೇಳ್ತಿದ್ರು, ನೋಡ್ರಿ, ಈ ಯಾರು ಸೀನಿಯರ್ ವಕೀಲರು ಬಂದಾಗ ಚೇರ್ ಬಿಟ್ಟು ಕೊಡಬೇಕು ಮತ್ತು ಆರ್ಗ್ಯುಮೆಂಟ್ ಮಾಡಿದಾಗ ಫಸ್ಟ್ ಬೆಂಚ್ ಅವ್ರಿಗೆ ಬಿಟ್ಟು ಕೊಡಬೇಕು ಆರ್ಗ್ಯುಮೆಂಟ್ ಮಾಡಿದಾಗ ಅವ್ರಿಗೆ ಅಂತ ಹೇಳ್ಕೊಡ್ತಿದ್ರು. ಅವಾಗ ನಾವೆಲ್ಲ ಆ ಥರ ಫಾಲೋ ಮಾಡ್ತಿದ್ವಿ. ಆಮೇಲೆ ಈ ಸೀನಿಯರ್ಸ್ ರೆಸ್ಪೆಕ್ಟ್, ಯಾರು ಬೆಳಿಬೇಕಂತಾರೆ, ಯಾ ಬೆಳಿಬೇಕಂದ್ರೆ ಬಾಗ್ಬೇಕಂತ ನಮ್ಮ ಲೆಕ್ಚರ್ ಹೇಳ್ತಿದ್ರು. ನಮ್ಮ ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್ ಹೇಳ್ತಿದ್ರು, ಯಾವ ಮನುಷ್ಯ ಬೆಳಿಬೇಕಂದ್ರೆ ಅವು ಬಾಗ್ಬೇಕಂತ, ಈಗ ಬೆಂಡ್ ಆಗ್ಬೇಕಂತ. ಅಂದ್ರೇನು, ಕೆಲವೊಂದು ಈಗ ಯಾವುದೇ ಮರಗಳನ್ನು ನೋಡ್ರಿ, ಅತಿ ಬೇಗ ಬೇಗ ಬೆಳೆದು ಬೆಂಡಾಗಿ ಬಿದ್ದು ಬಿಡ್ತಾವೆ. ಅದನ್ನೇ ನಮ್ರತೆಯಿಂದ, ನಮ್ರತೆ ನಮ್ಮ ಪೊಲೈಟ್ನೆಸ್ ಇರಬೇಕು, ಹಂಬಲ್ನೆಸ್ ಇರಬೇಕಂತ. ಅಂದರೆ ಸೀನಿಯರ್ ಗೌರವ ಕೊಡ್ಬೇಕಂತ ಇಲ್ಲಿ ಅರ್ಥ ಏನು, ಸೀನಿಯರ್ ಯಾವ ಥರ ನ- ತ- ನಮ್ಮ ಕೋರ್ಟ್ನಲ್ಲಿ ಮತ್ತು inside the court, outside the court ಯಾವ ಥರ ಬಿಹೇವ್ ಮಾಡ್ತಾರೆ ಮತ್ತು ಕ್ಲೈಂಟ್ಸ್ ಜೊತೆ ಯಾವ ಥರ ಇರ್ತಾರೆ, ಯಾವ ಥರ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾರೆ, ಇವನ್ನೆಲ್ಲ ನೋಡಬೇಕು. ಇದು ನಮ್ಮ ಒಂದು ವಕೀಲರ ವೃತ್ತಿ ಜೀವನ ಐತಲ್ಲ, ಇದು ಒಂದು ಮುಳ್ಳಿನ ಹಾಸಿಗೆ ಇದ್ದಂಗೆ, ಅದು ಹೂವಿನ ಹಾಸಿಗೆ ಅಲ್ಲ ಅಂತ ನಮ್ಮ ಸೀನಿಯರ್ ಹೇಳ್ತಿದ್ರು. ಆ ಥರ ಕಷ್ಟಪಡ್ಬೇಕಂತ ಇಲ್ಲಿ ಅತಿ ಈಸಿಯಾಗಿ ನಾವು ಈಸಿ ಗೋಯಿಂಗ್ ಮೆಥಡ್ ಇರೋದಿಲ್ಲ ಇದರಲ್ಲಿ. ಅತಿ ಕಷ್ಟಪಟ್ಟವನೇ ಮೇಲೆ ಬರ್ತಾನೆ ಅಂತ. ಅಂದರೆ ಬೇ ಬಂದವರು ಬೇಗ ಜೂನಿಯರ್ಸ್ಗೆ ಸ್ವಲ್ಪ ಫೈನಾನ್ಷಿಯಲ್ ಡಿಫಿಕಲ್ಟಿ ಫೇಸಸ್ ಮಾಡಬೇಕಾಗ್ತದೆ. ಅದ್ ನಂತರ ತಾವೇ ಗ್ರ್ಯಾಜುವಲಿ ಈಗ ತ- ಈಗ ತಮಗೆಲ್ಲ ಗೊತ್ತೇ, ಸೀನಿಯರ್ಸ್ ನೋಡ್ಬೇಕು ತಾವೆಲ್ಲ.
ಈಗ ನಾವು ಬೆಳಗಾವಿ ಜಿಲ್ಲೆದಲ್ಲಿ ನೋಡಿದಾಗ ಅವರೆಲ್ಲ ಈ
ಒಬ್ಬೊಬ್ರು ಡಿಗ್ರಿ ಮೇಲೆ ಲಾ ಮಾಡಿ ಬಂದಿರಿ, ಪಿ ಯು ಸಿ ಮೇಲೆ ಮಾಡಿ ಮಾಡಿ ಬಂದ್ರೆ ನೀವು ಡಬಲ್ ಗ್ರಾಜ್ಯುಯೇಟ್ಸ್. ನಾವು ಹೇಳಿಸ್ಕೊಳ್ಳೋ ಥರ ಇರಬಾರ್ದು, ನಮ್ಮನ್ನು ನೋಡಿ ಇನ್ನೊಬ್ರು ಕಲಿ ಥರ ಇರಬೇಕು. ನಾನು ಬೇರೆ ಏನು ಹೇಳೋಕ್ಕಾಗಲ್ಲ. ನಾನು ಬಾರಿಗೆ ಬಂದಾಗ ನಂಗೆ ನಮಗೆ ಯಾವ ರೀತಿ ಸೀನಿಯರ್ಸ್ ಹೇಳ್ತಿದ್ರು, ನಾವು ಯಾವ ರೀತಿ ಇದ್ವಿ ಅಂತ ಹೇಳ್ಬೇಕಂದ್ರೆ, ನಾವು ಫಸ್ಟಿಗೆ ಬಾರ್ ಅಸೋಸಿಯೇಷನ್ಗೆ ಹೋದಾಗ ಒಳಗೆ ಹೋಗಕ್ಕೆ ಹೆದರ್ತಿದ್ವಿ ನಾವು. ಈಗ ಈಗ ಯಾವ ಥರ ಇದೆ ಅಂದ್ರೆ ನಾನು ನೋಡ್ತಿರೋ ಪರಿಸ್ಥಿತಿ, ಸೀನಿಯರ್ಸ್ ಅದ್ರ ಅಂದ್ರೆ ಅವ್ನು ಹಾಯ್ಕೋತ ಹೋಗ್ತಾರೆ ಹಂಗೆ, ಅವ್ರು ಸೀನಿಯರ್ ಅನ್ನೋದು ನೋಡಲ್ಲ, ಅವ್ರು ದುಗಿಸ್ಕೊಂತ ಹೋಗ್ಬಿಡೋದು. ಅಷ್ಟು ಪರಿಸ್ಥಿತಿ ಕೆಟ್ಟೈತಿ. ಅದಕ್ಕೆ ಕಾರಣ ಯಾರಂತಂದ್ರೆ ನಾವೇ. ನಾವು ನಮ್ಮನ್ನ ಸಮಾಜ ನೋಡ್ತಿರುತ್ತೆ, ಕ್ಲೈಂಟ್ಸ್ ಎಲ್ಲರೂ ಬಂದಾರ ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರ. ನೀವು ಅಂತ ತಿಳ್ಕೊರಿ, ಯಾರು ಕ್ಲೈಂಟ್ ನಮಗೆ ಬಂದು ಹುಡ್ಕೊಂಡು ಯಾರು ನಮ್ಮನ್ನು ಕೇಸ್ ಕೊಡಲ್ಲ. ನಮ್ಮ ಬಿಹೇವಿಯರ್, ಆಟಿಟ್ಯೂಡ್ ಎಲ್ಲ ನೋಡ್ತಾರ. ಒಬ್ರು ಸೀನಿಯರ್ ಕೋರ್ಟಾಗ ಕೇಸ್ ನಡ್ಸಕತ್ತಾರಂದ್ರೆ ಅವ್ರು ಟು the point ಇದು ಕೇಸ್ ನಡೆಸ್ತಾರ, ಅವರೆಲ್ಲ ಇದು ಮಾಡ್ತಾರ ಅಂದ್ರೆ ಅಷ್ಟೇ ಕೇಸ್ ತಂದು ಕೊಡ್ತಾರ. ನೀವು ಇವತ್ತು ಬಂದ ತಕ್ಷಣ ನನಗೆ ಕೇಸ್ ಸಿಗುತ್ತೆ, ನಾ ಸೀನಿಯರ್ ಹಾಕಿ ಅನ್ನೋದು ತಲೆ ತೆಗೆದ್ಬಿಡ್ರಿ. ಒಂದು ಹತ್ತು ವರ್ಷದವರೆಗೂ ತಪಸ್ ಮಾಡ್ಬೇಕು ನೀವು. ದಿನ ಬೆಳಗ್ಗೆ ಎಂಟು ಗಂಟೆಗೆ ಸೀನಿಯರ್ ಆಫೀಸ್ಗೆ ಹೋಗ್ಬೇಕು. ಸೀನಿಯರ್ಗೆ ಹೋಗಿ ಬಾಗ್ಲ ತೆಗಿಸ್ಬೇಕು ನೀವು, ಸರ್ ನಾ ಬಂದಿನ ಬಾಗ್ಲ ತೆಗೀರಿ ಅಂತೇಳಿ. ಅವ್ರು ಮಲ್ಕೊಂಡಿದ್ರು ಎದ್ದು ಎದ್ದು ಇವತ್ತಿನ ಕೋರ್ಟ್ ಹಾಲ್ನೊಳಗೆ ಎಷ್ಟು ಕೇಸ್ ಅದ ಇಷ್ಟು ಫೈಲ್ ತಕ್ಕೊಡ್ರಿ, ಆ ಫೈಲ್ನೊಳಗೆ ಯಾವ ಕೇಸ್ ಅವ ಏನು ಸ್ಟೇಜ್ ಐತೆ ಹೇಳಿ ನೀವೇ ಓದ್ಕೊಡ್ರಿ. ಓದ್ಕೊಂಡು ನಿಮ್ಮ ಸೀನಿಯರ್ ಇರಲಿ ಬಿಡಲಿ, ನೀವು ಬಂದು ಸಬ್ಮಿಷನ್ ಮಾಡಿರಿ. ಬರೀ ಓದ್ಕೊಂಡು ಕೊಡೋದು ಅಷ್ಟೇ ಅಲ್ಲ, ನಿಮ್ಮ ಆಫೀಸಿಗೆ K C C R I L R ಅವೆಲ್ಲ ಬರ್ತಿರ್ತಾವೆ. ಫ್ರೀ ಟೈಮ್ನಾಗ ಅವನ್ನೂ ಓದ್ಕೊಡ್ರಿ. ಅದರಲ್ಲಿ ನೀವು ಈ ಓದಿದ ಫೈಲ್ಗೆ ಏನಾದರೂ ಕನೆಕ್ಟೆಡ್ ಜಜ್ಮೆಂಟ್ಸ್ ಇದ್ರೆ ಅಂದ್ರೆ ಆ ಫೈಲ್ ರೆಫರೆನ್ಸ್ ಬರೆದಿಟ್ಟಿರಿ. ಅದು ನಿಮ್ಗೆ ಯಾವಾಗ ಹೆಲ್ಪ್ ಆಗುತ್ತೆ ಅಂದ್ರೆ, ನಿಮ್ಮ ಸೀನಿಯರ್ ಆರ್ಗ್ಯುಮೆಂಟ್ ಮಾಡುವಾಗ ಇಂಥ ಪಾಯಿಂಟ್ ಮೇಲೆ ಒಂದು ಜಜ್ಮೆಂಟ್ ಬೇಕು ನೋಡಿ ಹುಡುಕ್ ಅಂತಂದ್ರೆ ಅದನ್ನ ಹಿಂದೆ ಹೊಳಿಸಿ ತೋರಿಸಿದ್ರೆ ಅವ್ರು ಸಿಕ್ಬಿಡುತ್ತೆ. ಅವಾಗ ಅವ್ರು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ಫಸ್ಟ್ ಹೋಗಿ ಮಾಡಿದ್ದಾರೆ ನಮ್ಮ ಸೀನಿಯರ್ ಆಫೀಸ್ ಸರ್ ಗೊತ್ತೈತೆ ನಮ್ಮ ಸರ್ ಆಫೀಸ್ ಹೆಂಗಂತೇಳಿ. ನಮ್ಮ ದೊಡ್ಡ ಆಫೀಸ್ ನಮ್ದು. ಬೆಳಗ್ಗೆ ಎಂಟು ಗಂಟೆಗೆ ಡೈಲಿ ಬ್ಯಾಡ್ ಅಂದ್ರು ಬೈ ಬೈಸ್ಕೊಂಡು ಹೋಗ್ತಿದ್ವಿ ನಾವು ಆಫೀಸ್ಗೆ. ರಾತ್ರಿ ಮನೆಗೆ ಹೋಗೋದು ಒಂದು ಗಂಟೆಗೆ. ಅಷ್ಟು ವರ್ಕ್ ಮಾಡಿದ್ರು ಮತ್ತೆ ಬೈಸ್ಕೊಂತಿದ್ವಿ ನಾವು. ಏನ್ರ ಒಂದು Sudden.
Best master ಅಂತ. So unless and until you sit in open court, you will not understand. ನೀವು ಎಷ್ಟೇ ಫೈಲ್ ಓದ್ಬೋದು, ಏನೋ ಆಗ್ಬೋದು, ಬಟ್ ಓಪನ್ ಕೋರ್ಟ್ನಾಗ ಸೀನಿಯರ್ಸ್ ಹೆಂಗೆ ಆರ್ಗ್ಯೂ ಮಾಡತ್ತಾರ ಅಥವಾ ಒಂದು ಇವನ್ ಸ್ಮಾಲೆಸ್ಟ್ ಮೆಮೊ ಮೇಲೂ ಅವ್ರು ಹೆಂಗೆ ಅದನ್ನ ಇಂಟರ್ಪ್ರಿಟ್ ಮಾಡಿ ಅದ್ರ ಬಗ್ಗೆ ಸಬ್ಮಿಷನ್ಸ್ ಹೆಂಗೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ you should sit in open court. So I urge all the junior advocates here, ಯಾರ್ಯಾರು ಇದ್ದೀರಿ, please sit in open court. ಬರೀ ಕಾಲ್ಔಟ್ಗಲ್ಲ, ಈವನ್ ಆಫ್ಟರ್ that ಏನು ಸೆಕೆಂಡ್ ಅವರ್ ನಡೀತಿರ್ತದಲ್ಲ, that is most important. ಇದೊಂದಾಯಿತು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ವಿ ಸಿ ಲೈಕ್ ಪ್ರೊಫೆಷನಿಗೆ ಎಂಟರ್ ಆಗ್ಬಿಡ್ಕ ದುಡ್ಡು ಬೇಕು ಕೈಯಾಗ. We understand ಎಲ್ಲರಿಗೂ ಮನಿ ನೆಸೆಸಿಟಿ ಇರ್ತೈತಿ, but there is a saying, famous saying, ಅಡ್ವೊಕೇಸಿನಾಗ four stages. First stage is no work, no money. Second stage comes wherein you have some work but you don't have money. Third stage, some work, some money. Fourth stage, you have more work, more money, but you will not do the work, your juniors juniors will do it for you. So ಅಂಥ ಸ್ಟೇಜ್ ದಾಟಿದವ್ರು ಎಷ್ಟೋ ಜನ ಸೀನಿಯರ್ಸ್ ನಿಮ್ಮ ನಡು ಅದಾರ, ಅವ್ರನ್ನ ಫಾಲೋ ಮಾಡಿರಿ. ಆಮೇಲೆ ಎಷ್ಟೋ ಜನ ನಾವು ಏನು ಮಾಡಿರ್ತೀವಿ, ಎಲ್ ಎಲ್ ಬಿ ಕಲಿಬೇಕಾದ್ರೆ ಎಕ್ಸಾಮ್ ಪರ್ಪಸ್ ಓದಿರ್ತೀವಿ, ಏನೋ ಆಗಿ ಒಟ್ಟು ಪಾಸ್ ಹಾಕೊಂಡು ಬಂದಿರ್ತೀವಿ ಕೋರ್ಟಿಗೆ.
But still, experience teaches the unskilled ಅಂತ. ನೀವು ಅಲ್ಲಿ ಓದದೇ ಇರ್ಬೋದು, but when you take up files, when you take up briefs, you will understand ಏನೈತಿ ಕೇಸ್ ಅಂತ ಹೇಳಿ. ಸೊ ಏನಾದರೂ ಸಬ್ಮಿಷನ್ ಮಾಡಬೇಕಾದ್ರೆ ಸರ್ಗಳು ಹೇಳ್ದಂಗೆ ಪ್ಲೀಸ್ ರೀಡ್ the file, ಏನಿದೆ I A. ಮತ್ತು ನೀವು ನಿಮ್ಮ ಸೀನಿಯರ್ಸಿಗೆ ನೀವೇ ಇನ್ಸಿಸ್ಟ್ ಮಾಡಿರಿ, ಸರ್ ನಾ ಮಾಡ್ತೀನಿ ಇದು ಹಿಯರಿಂಗ ನನಗೆ ಬಿಡ್ರಿ ಅಂತ. ಆಮೇಲೆ ನಿಮ್ಗೆ ಸಫಿಷಿಯೆಂಟ್ ಆಗಲಿಲ್ಲ ಅಂದರೆ let them do, seniors ಮಾಡಲಿ, but you take a call. ನೀವೇ ಹೋಗಿ ಸೀನಿಯರ್ಸಿಗೆ ಹೇಳ್ರಿ, ನಾವು ಮಾಡ್ತೀನಿ ಸರ್, ನೀವು ನಿಂತು ನೋಡ್ರಿ, ಆಮೇಲೆ ನಿಮಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ನನಗೆ ನೀವು ಹೇಳ್ರಿ ಸರ್ ಅಂತೇಳಿ ಬಂದು ಸಬ್ಮಿಷನ್ ಮಾಡಿರಿ. Because ಎಲ್ಲ ಆಫೀಸರ್ಸು ಇಲ್ಲಿ they are very cooperative. Young ಅಡ್ವೊಕೇಟ್ಸಿಗೆ they are giving chance, ನೀವು ಬಂದು ಮಾಡಿರಿ. ಯಾಕಂದ್ರೆ ಒಂದಷ್ಟು ಕಡೆ ನಾವು ನೋಡೀವಿ, ಆಫೀಸರ್ಸ್ ಮುಂದೆ ಹೋಗಕ್ಕನ day even to seek an adjournment ಭಯ ಆಗ್ತಿರ್ತೈತೆ ಆಫೀಸರ್ಸ್ ಮುಂದೆ ಹೋಗಿ ನಿಲ್ಲಕ್ಕೆ. ಬಟ್ ಇಲ್ಲಿ ಹಂಗಿಲ್ಲ, ಸರ್ಸ್ ಎಲ್ಲನೂ ಇನ್ಸಿಸ್ಟ್ ಮಾಡ್ತಾರಂತ ಕೇಳೇನಿ. ಸೊ ಬಂದು ಸಬ್ಮಿಷನ್ಸ್ ಎಲ್ಲ ಮಾಡಿ.
ತಂದ್ರು ಎಲ್ಲವನ್ನು ತಂದ್ಬಿಟ್ರು. ನಾನು ಹೇಳ್ಬೇಕಾಗಿದ್ದು ಏನಿಲ್ಲ. ಆದ್ರಿಂದ ಅವ್ರಿಗೆ ನಾನು ಈ ಸಂಘದ ಸಂಘದ ಪರವಾಗಿ ಅವರು ತುಂಬ ಹೃದಯದ ಹೃದಯವಾದ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ದಿವಸ ನಮ್ಮ ಸಂಘದ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಭಾಗದವರು ಬಹಳ ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಇಡೀ ಇತಿಹಾಸವನ್ನೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡಿಬಿಟ್ರೆ. ಯಾಕಂತ ಕೇಳಿದ್ರೆ ಇವತ್ತು ಬಾರ್ ಅಸೋಸಿಯೇಷನ್ ರಾಜ್ಯ ಮಟ್ಟದಲ್ಲಿ ಯಾರೋ ಬೆಂಗಳೂರು ಮೈಸೂರಿನ ಅಧ್ಯಕ್ಷ ಆಗ್ತಿದ್ರು, ನಮ್ಮ ಭಾಗದವರು ಯಾರು ಆಗ್ತಿರ್ಲಿಲ್ಲ. ಇವತ್ತು ನಮ್ಮ ಭಾಗದವರ ಆಗಿರ್ತಕ್ಕಂಥ ಎಸ್ ಎಸ್ ಮಿಟ್ಲಕೋಡ್ರ ಆಗಿದ್ರೆ ಅವ್ರು ನಮ್ಗೆ ಬಹಳ ಖುಷಿ ಪಡುವಂತ ವಿಚಾರ. ಅವ್ರಿಗೆ ತುಂಬಾ ನಾನು ಸ್ವಾಗತ ಸುಸ್ವಾಗತ ನಮ್ಮ ವಕೀಲರ ಸಂಘದ ಪರವಾಗಿ ಕೋರ್ತೇನೆ. ಸಾಹೇಬ್ರೆ, ನಮ್ಮಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ. ಯಾಕಂತ ಕೇಳಿದ್ರೆ ನಮ್ಮ ಏಳುನೂರು ಜನ ವಕೀಲರನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಸಂಘ ನಿಜಕ್ಕೂ ಇವತ್ತು ನಾವು ಒಳ್ಳೆಯ ಒಂದು ಆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಒಳ್ಳೆಯ ಸಂಘ ಒಳ್ಳೆಯ ಸಂಘವಾಗಿ ಹೊರಹೊಮ್ಮಿದೆ. ಕಾರಣ ಇಷ್ಟೇ, ನಮ್ಮಲ್ಲಿ ನಾವು ಐವತ್ತು ವರ್ಷ ಬದುಕ್ತೀವಿ ಗೊತ್ತಿಲ್ಲ, ಆದ್ರೆ ನಮ್ಮ ಸಂಘದಲ್ಲಿ ಮೂರು ಜನ ನಮ್ಮ ಹಿರಿಯ ನ್ಯಾಯಾಧೀಶರ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ನಮ್ಮ ಸಾಹೇಬರು ನಾಗನಗೌಡ ಸಾಹೇಬರು, ಸಿದ್ದನಗೌಡ ಸಾಹೇಬರು, ಆಮೇಲೆ ಬೆಂಚಪಟ್ಟಿ ಮಲ್ಲಪ್ಪ ಸಾಹೇಬರು ಐವತ್ತು ವರ್ಷ ಸಂಪೂರ್ಣ ವಕಾಲತನ್ನ ಪೂರೈಸಿ ನಮ್ಮ ಒಂದು ಆ ವಕೀಲರ ಸಂಘಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಅಧ್ಯಕ್ಷರೆಲ್ಲ ನಾನು ಒಂದು ಮನವಿಯನ್ನು ಮಾಡಿಕೊಳ್ತೀನಿ ನಮ್ಮ ಸಂಘದ ಪರವಾಗಿ. ನಮ್ಮಲ್ಲಿ ಈಗ ಎರಡು ಕೋರ್ಟು ಆಲ್ರೆಡಿ ಈಗ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಒಂದು ನ್ಯಾಯಾಧೀಶರು ಬಹಳ ಅವಶ್ಯ ಆಗಿದೆ. ಅದಕ್ಕೆ ಅದು ನಾವು ತಾವು ತಮ್ಮ ಗಮನಕ್ಕೆ ತರೋ ಮುಖಾಂತರ ತಾವು ಅತಿ ಶೀಘ್ರದಲ್ಲಿ ತಾವು ಹೈಕೋರ್ಟ್ ನ್ಯಾಯಾಧೀಶರಲ್ಲಿ ಮನವಿ ಮಾಡಿಕೊಂಡು ನಮಗೆ ಅದಕ್ಕೆ ನ್ಯಾಯಾಧೀಶರನ್ನು ಒದಗಿಕೊಡುವಂತ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿವರೆಗೂ ನಮ್ಗೆ ಕಾರ್ಯಾಗಾರ ಮಾಡಿಲ್ಲ, ಸಾಕಷ್ಟು ಜನ ಜೂನಿಯರ್ಸ್ ಇದ್ದಾರೆ, ಕಾರ್ಯಾಗಾರ ಆಗಿಲ್ಲ. ಅದಕ್ಕೆ ತಮ್ಮ ರಾಜ್ಯ ವಕೀಲರ ಪರಿಷತ್ತಿನಿಂದ ಸುಮಾರು ನಮಗೆ ಒಂದು ಎರಡು ಲಕ್ಷ ಹಣವನ್ನು ಕೊಟ್ಟು ಈ ಒಂದು ಕಾರ್ಯಾಗಾರ ಮಾಡಿಕೊಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳಿಕೊಳ್ಳುತ್ತೇನೆ. ಅದಲ್ಲದೆ ಈಗ ಬರ್ತಕ್ಕಂಥ ನ್ಯಾಯಾಧೀಶರ ಆ, ನ್ಯಾಯಾಧೀಶರ ಒಂದು ಸಾಕಷ್ಟು ಜನ ನಮ್ಮಲ್ಲಿ ಜೂನಿಯರ್ಸ್ ಈಗ ನ್ಯಾಯಾಧೀಶರ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಯಾರ, ಅವ್ರಿಗೆ ಟ್ರೈನಿಂಗ್ ಬಹಳ ಮಹತ್ವ ಐತಿ. ಆದ್ರಿಂದ ತಮ್ಮ ರಾಜ್ಯ ವಕೀಲರ ಪರಿಷತ್ನಿಂದ ದಯವಿಟ್ಟು ಆಯ್ಕೆ ತಾವೇನು ಅಪ್ಲಿಕೇಶನ್ ನೀಡಿರ್ತಕ್ಕಂಥ ಎಲ್ಲ ನಮ್ಮ ನ್ಯಾಯವಾದಿಗಳಿಗೆ ತಾವು ಒಂದು ಆ, ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಅವರಿಗೆ ಟ್ರೈನಿಂಗ್ ಕೊಟ್ರೆ ಬಹಳ ಒಳ್ಳೇದಾಗುತ್ತೆ. ಇಡೀ ರಾಜ್ಯ ಮಟ್ಟಕ್ಕೆ ಅಷ್ಟೇ ಕೊಡಬೇಕು, ನಮ್ಮ ಬರೀ ನಮ್ಮ ಕ- ಗಂಗಾವತಿಗೆ ಅಷ್ಟೇ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಸಾಹೇಬ್ರೆ, ನಮ್ಗೆ ಈಗಾಗಲೇ ತಾಲೂಕಾಗಿ ಕನಕಗಿರಿಗೆ ಸುಮಾರು ವರ್ಷಗಳ ಕಳೆದವೆ. ಈಗ ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮೂ- ಮೂರು ಇಂಟೀರಿಯರ್ ಕೋರ್ಟ್ ಆಗಿವೆ. ಅದರಲ್ಲಿ ಎರಡು ಕೋರ್ಟ್ ಮಾತ್ರ ಪ್ರಾರಂಭ ಆಗ್ಯಾವ, ಕನಕಗಿರಿ ಕೋರ್ಟ್ ಪ್ರಾರಂಭ ಆಗಿಲ್ಲ. ಅದಕ್ಕೆ ಅದನ್ನು ತಾವು ಗಮನದಲ್ಲಿಟ್ಟುಕೊಂಡು ತಾವು ಎಡಂ ಜೊತೆ ಮಾತಾಡಿ, ಸರ್ವೋಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಲಯದ ಜೊತೆ ಮಾತಾಡಿ ನಮಗೆ ಅವರಿಗೆ ಅತಿ ಶೀಘ್ರದಲ್ಲಿ ಆ- ಆ ಒಂದು ಕನಕಗಿರಿ ಕೋರ್ಟ್ ಪ್ರಾರಂಭ ಆಗಬೇಕಾಗಿದೆ. ಅದಕ್ಕೆ ಅದು ಪ್ರಾರಂಭ ಮಾಡಿಕೊಡುವಂತ ಮನವಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ನಾವು ಬಹಳಷ್ಟು ಜನ ಜನ ಜೂನಿಯರ್ಸ್ ನನ್ನ ಒಂದು ಈ ಅಧ್ಯಕ್ಷ ಆದ್ಮೇಲೆ ಸಾಕಷ್ಟು ಗ- ಫೋ- ಫೋನ್ಗಳು ಬರ್ತವೆ. ಏನಂತ ಕೇಳಿದ್ರೆ ಗಾಡಿ ತಗೊಂಡು ಹೋಗ್ತಾರೆ, ಎಲ್ಲೇ ಸರ್ಕಲ್ ನಿಲ್ತಾರೆ, ಪೊಲೀಸ್ ಕೂಡ ಜಗಳ ಮಾಡ್ತಾರೆ. ಅವ್ರು ಏ ನಮ್ ಪ- ಅಧ್ಯಕ್ಷ, ಏ ನಾನು ವಕೀಲ ಇದೀನಿ, ನನ್ ಗಾಡಿ ಬಿಡು ಅಂತ. ನಾನು ಕೇಳಿದೆ, ಯಾಕೆ ಹಿಡಿದ್ರಿ ಗಾಡಿ ಅಂತ ಕೇಳಿದ್ರೆ, ಸರ್ ನಿಮ್ಮಲ್ಲಿ ಡಿ ಎಲ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಗಾಡಿ ಬಿಡು ಅಂತಾರೆ ಸರ್. ದಯವಿಟ್ಟು ಇಲ್ಲಿ ನಾನು ಒಂದು ಮನವಿ ಮಾಡ್ಕೊಂತೀನಿ ನಮ್ಮ ವಕೀಲರಲ್ಲಿ, ದಯವಿಟ್ಟು ಆ ತರ ಇದ್ದಾಗ ನೀವು ರಿಕ್ವೆಸ್ಟ್ ಮಾಡ್ರಿ. ರಿಕ್ವೆಸ್ಟ್ ಮಾಡಿದ್ರೆ ಯಾರು ಪೊಲೀಸರು ಏನು ಮಾಡೋದಿಲ್ಲ. ಕಾನೂನು ಕೈಗೆತ್ತಿಕೊಳ್ಳುವಂತ ಕೆಲಸ ಯಾವತ್ತು ಮಾಡಬಾಡ್ರಿ ಅಂತ ಈ ಒಂದು.
ಈಗ ನಾನೊಂದು ಏನು ಅನ್ಕೊಂಡಿನಪ್ಪ ಅಂದ್ರೆ, ಮೆಟ್ಲುಗೂಡ ಅಧ್ಯಕ್ಷ ಅಲ್ಲ, ಗಂಗಾವತಿಯಲ್ಲಿರ್ತಕ್ಕಂಥ ಎಲ್ಲ ವಕೀಲರು ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಅಧ್ಯಕ್ಷರು ಅನ್ನೋ ಭಾವನೆ ನನ್ನಲ್ಲಿದೆ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಏನ ಕೆಲಸ ಮಾಡಿನಲ್ಲ ನನ್ನ ಸ್ವಂತ ಬುದ್ಧಿದೆ ಅಂತಲ್ಲ. ನೀವೆಲ್ಲರೂ ಬಂದಾಗ ನಿಮಗೆ ಭೇಟಿಯಾದಾಗ ಹೇಳ್ತೀರಿ, ಸರ್ ಇಂಥದ್ದು ನಡೀತಾ ಇದೆ ನೋಡಿ ಅಂತ. ಇವತ್ತು ರವಿ ಬಿ ನಾಯಕ್ ಜಸ್ಟಿಸ್ ಅವರಿದ್ರು, ಅವ್ರಿಗೆ ನಾವು ಮೊದಲು ಏನು ಮಾಡ್ಬೇಕು ಸರ್ ಬಾರ್ ಕೌನ್ಸಿಲ್ ಅಂತ ಕೇಳಕ್ ಹೋದಾಗ, ಸರ್ ಭಾಳ ಜನ ಡೂಪ್ಲಿಕೇಟ್ ವಕೀಲ ಅಂದ್ರೆ ಅವ್ರು ನೀವು ತೆಗಿಯಕ್ ಆಗೋದಿಲ್ಲ, ಅಸಾಧ್ಯವಾದ ಮಾತು ಅಂತ ಹೇಳಿದ್ರು. ಅವತ್ತು ಒಂದೇ ಅವ್ರು ಹೇಳಿದ ತಕ್ಷಣ ನಾನು ಚಿಂತನೆ ಮಾಡಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟೆ, ಫೈವ್ ಪರ್ಸೆಂಟ್ ಕಡಿಮೆ ಆದರು. ಆ ನಂತರ ಚಿಂತನೆ ಮಾಡಿದೆ, ನೋಟಿಫಿಕೇಶನ್ ಮಾಡಿದೆ, ಮತ್ತೆ ಫೈವ್ ಪರ್ಸೆಂಟ್ ಕಡಿಮೆ ಆದರು. ಆ ನಂತರ ಎನ್ರೋಲ್ಮೆಂಟಿಗೆ ಬಂದಾಗ ಒಂದಿಬ್ಬರು ಇಂಟರ್ವ್ಯೂ ಮಾಡಿದ್ವಿ, ಅವ್ರಿಗೆ ಕಾಲೇಜ್ ಯಾವ್ದಂತ ಗೊತ್ತಿಲ್ಲ. ಉಳಿದೆಲ್ಲ ಬಿಟ್ಬಿಟ್ರು, ಅವ್ರ ಸಬ್ಜೆಕ್ಟ್ ಗಿಬ್ಜೆಕ್ಟ್ ಎಲ್ಲ ಪ್ರಿಂಟ್ ಮಾಡ್ಸ್ಕೊಂಡ್ಬಂದು ಹೋಗ್ತಾ ಇದ್ರು. ಐದುನೂರು ಜನ ನಾನು ಬಂದ್ಮೇಲೆ ಸ್ಟಾಪ್ ಮಾಡಿದೆ. ಅವರೆಲ್ಲರೂ ಕೂಡ್ಕೊಂಡು ನನ್ನ ಮೇಲೆ ಬೀಳಿಗೆ ಬಂದಾಗ ನಾನು ಹೆದರ್ಲಿಲ್ಲ. ಪತ್ರಿಕಾಗೋಷ್ಠಿ ಮಾಡಿದ್ಮ್ಯಾಗ ಎಲ್ಲ ಛಿದ್ರ ಛಿದ್ರ ಆದರು. ಅದಕ್ಕೆ ಏನಪ್ಪಾ ಅಂದ್ರೆ ಶಕ್ತಿ, ನೀವೆಲ್ಲ ನನಗೆ ಓಟ್ ಹಾಕಿ ಆರಿಸಿದ್ದೀರಿ, ನಿಮ್ಮ ಶಕ್ತಿಯಿಂದ ಇಷ್ಟು ಧೈರ್ಯ ನನಗೆ ಬಂದಿದೆ. ನಾನೇನಿರೋದು ಅಂದ್ರೆ, ನಾನಿರೋದು ಅಧ್ಯಕ್ಷ ಇಪ್ಪತ್ತು ಪರ್ಸೆಂಟ್ ಮಾತ್ರ, ಒಂದು ಸಿಗ್ನೇಚರು ಮೆಟ್ಲು ಕೊಡೋದು ಮಾತ್ರ. ಉಳಿದದ್ದೇನಾದ್ರೂ ಬ್ರೀಫ್ ಕೊಡೋದಿದ್ರೆ ನೀವೇ ಕೊಟ್ಟರೆ ಇವತ್ತು ಹೆಂಗೆ ರವಿ ಬಿ ನಾಯಕ್ ಅವ್ರು ನೆನೆಸ್ತೀನಿ, ನಿಮ್ಮನ್ನು ಆ ಬಾರ್ನಲ್ಲಿ ಹೋದಾಗ ನೆನೆಸ್ತೀನಿ. ಅದಕ್ಕೆ ನೀವೆಲ್ಲರೂ ಸಹ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷನಾದಿ ಇಂಥ ಕೆಲಸ ಮಾಡ್ಲಿಕ್ಕೆ ನಿಮಗೆ ಶಕ್ತಿ ಇದೆ ಸರ್, ನೀವು ಮಾಡಿ ಅಂತ ಹೇಳಿ. ನಾನು ಹಂಡ್ರೆಡ್ ಪರ್ಸೆಂಟ್ ಹಿಂದೆ ನೋಡಲ್ಲ, ಮುಂದೆ ನೋಡ್ತಾ ಹೋಗ್ತೀನಿ. ಪ್ರತಿ ತಿಂಗಳ ಒಂದು ಏನಾದರೂ ಮಾಡ್ತಾ ಇರ್ತೇನೆ ನಾನು. ಇವತ್ತು ಡೂಪ್ಲಿಕೇಟ್ ವಕೀಲ ಇರ್ಬೋದು, ವಾಲಂಟ್ರಿ ಸಸ್ಪೆನ್ಷನ್ ಇರ್ಬೋದು, ಅದರ ಜೊತೆಗೆ ಸಿ ಒ ಪಿ ಮಾಡ್ತಕ್ಕಂಥ ಕೆಲಸ ಇರಬೇಕು, ಅದರ ಜೊತೆಗೆ ಬೇರೆ ಬೇರೆ ಕೆಲಸ ಇರ್ಬೋದು. ನೀವೆಲ್ಲ ನೋಡ್ತಾ ಇದ್ದೀರಾ, ಯಾಕಂದ್ರೆ ನನಗೆ ಟೈಮ್ ಭಾಳ ಕಡಿಮೆ ಕೊಟ್ಟಿದ್ದೀರಿ, ಎಲ್ಲರೂ ಮಾತಾಡಿದಿರಿ. ನೀವು ಕೊಡೋದ್ರೆ ನಾವು ಒಂದು ತಾಸು ಮಾತಾಡ್ತೀನಿ ಸವಿಸ್ತಾರವಾಗಿ. ನೀವು ಎಷ್ಟು ಸಮಯ ಕೊಡ್ತೀರಿ ಹೇಳಿದ್ರೆ ಅದ್ರ ಮೇಲೆ ಮಾತಾಡ್ತೀನಿ.
ಅದಕ್ಕೆ ಬೇಡ, ಸಮಯ ಆಗಿದೆ. ಈಗಾಗಲೇ ನಿಮ್ಮ ಅಧ್ಯಕ್ಷ ಯಾರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಒಂದು ಲಾ ವರ್ಕ್ಶಾಪ್ ಇವತ್ತು ಅವ್ರು ಲೆಟರ್ ಕೊಟ್ಟಂದ್ರೆ ಇವತ್ತು ನಾನು ಅಪ್ರೂವ್ ಕೊಡ್ತೀನಿ. ಎನಿ ಟೈಮ್ ಅವ್ರು ಡೇಟ್ ಕನ್ಫರ್ಮ್ ಮಾಡಿ ಮಾಡಲಿ. ನಮ್ಮಲ್ಲೇ ಪ್ರೊವಿಷನ್ ಇರೋದು ಒಂದು ದಿವ್ಸಕ್ಕೆ ಹದಿನೈದು ಸಾವಿರ, ಮೂರು ದಿವಸ ಮಾಡಿದ್ರೆ ನಲವತ್ತೈದು ಸಾವಿರ. ಪ್ರತಿ ವರ್ಷ ನೀವು ಮಾಡಿದ್ರೆ ನಾ ಕೇಳ್ಕೊಂತೀನಿ. ಪ್ರೊವಿಷನ್ ಇರೋದು ಒಂದು ಸಾವಿರ, ಅದ್ರ ಮೇಲೆ ಏನಾದರೂ ಹೆಚ್ಚಾದರೂ ಸಹ ನಾನು ತನು ಮನದಿಂದ ನಿಮ್ಮ ಬಾಲ ವಕೀಲನ ಸದಸ್ಯನಾಗಿ ಕೆಲಸ ಮಾಡ್ತೀನಿ. ರಾಜ್ಯ ವಕೀಲ ಪರಿಷತ್ತಿನ ಅಧ್ಯಕ್ಷನಾಗಲ್ಲ, ಯಾವಾಗಲೂ ನನ್ನ ಜೀವವಿರುವವರೆಗೂ, ಓನ್ಲಿ ಅಧ್ಯಕ್ಷ ನಾನು ಇರುವವರೆಗೂ ಅಲ್ಲ, ತನು ಮನ ಧನದೊಂದಿಗೆ ನೀವು ಸಮಾಜಮುಖಿ ಕೆಲಸ ಮಾಡಿದ್ರೆ ನಾನು ಇರ್ತೀನಿ ಅಂತ ಮಾತನ್ನು ಹೇಳ್ತೀನಿ. ಅದರ ಜೊತೆಗೆ civil judge exam training camp ಅಂತ ಹೇಳಿದ್ರು. ನಾನು ಎರಡು ಸಾವಿರದ ಹನ್ನೆರಡರಿಂದ ಶಿವಮಂದಿರದಲ್ಲಿ ಟ್ರೈನಿಂಗ್ ಕ್ಯಾಂಪ್ ಮಾಡ್ತಾ ಬಂದಿದ್ದೀನಿ. ಸುಮಾರು ಅರವತ್ತು ಜನ ಜಡ್ಜಸ್ ಆಗಿದ್ದಾರೆ. ಈ ಸಲ ಸೆಕೆಂಡ್ ಟೈಮ್ ನಾನು ಏನಾದ್ರು ಗೆಲ್ಸಿದ್ರೆ ಅವರೆಲ್ಲರೂ ನಾನು ಕೊಟ್ಟಂತ ಅವ್ರ ಸೇವೆಗೆ ನಾನು ಹೇಳಿದೆ ಅವ್ರು ಓಟ್ ಹಾಕಿ ಗೆಲ್ಸಿದ್ದಾರೆ. ನನ್ನನ್ನು ಸೋಲಿಸಬೇಕು ಅಂತ ಇಡೀ ನಮ್ಮ ಜಿಲ್ಲೆ ತಯಾರಾಗಿತ್ತು. ಆದರೂ ಸಹ ನಾನು ಮಾಡಿದ ಸೇವೆಗೆ ಗೆದ್ದಿದ್ದೀನಿ. ಅವ್ರಿಗೂ ಈ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ನಾವು ಈಗಾಗಲೇ ರಾಜ್ಯ ವಕೀಲ ಪರಿಷತ್ತಿಂದ ಡಿಸಿಷನ್ ತೊಗೊಂಡಿದ್ದೀವಿ. ಎಂಟು ಸಾವಿರ ರೂಪಾಯಿ ಊಟ ವಸತಿ ಕೊಟ್ಟು ಎಂಟು ದಿವಸ ನಿಮ್ಗೆ ಒಳ್ಳೆ ಎಕ್ಸ್ಪರ್ಟ್ ಅಂತ ಜೋಡಿಸ್ತೀವಿ. ಅದಕ್ಕೆ ನಾಳೆ ಅಥವಾ ನಾಡ್ದು ನಿಮ್ಗೆ ಅಕೌಂಟ್ ನಂಬರು ನಿಮ್ದು ಎಲ್ಲೆಲ್ಲಿ ಮಾಡಬೇಕು ಅಂತ ಬರುತ್ತೆ. ಈಗ ನೋಟಿಫಿಕೇಶನ್ ಕಳಿಸಿ ಅರ್ಜಿ ಹಾಕಿ. ನೀವು ಮೊಬೈಲನ್ನು ಬಿಟ್ಟು ಬಂದ್ರೆ ಭಾಳ ಜಿಲ್ಲೆ ಜಡ್ಜ್ ಆಗ್ತೀರಿ. ಯಾಕಂದ್ರೆ ನಾವು ಸಾಹೇಬರು ಮಾತಾಡ್ತೀವಿ, ನಾನು ಇಷ್ಟು ಬೆಳೆದಿನಂದ್ರೂ ನೀತಿ ಪಾಠ ಆಯ್ತು, ನೋಡಿ ನಾನು ನೋಡ್ಬೇಕಾಗತ್ತೆ ಏನು ಮೆಸೇಜ್ ಬರ್ತಾ ಅಂತ, ಬಾರ್ ಕೌನ್ಸಿಲ್ ಏನು ಬರ್ತಾ, ಅದು ಅನಿವಾರ್ಯ ಆಗಿದೆ. ದಯವಿಟ್ಟು ನಾವು ಶಿವಮಂದಿರದಲ್ಲಿ ಟ್ರೈನಿಂಗ್ ಕ್ಯಾಂಪ್ ಮಾಡಿದ್ರೆ ನಾವು ಶಿವಮಂದಿರದಲ್ಲಿ ಮಾಡ್ತೀವಿ ನ್ಯಾಯಮಿತ್ರ ಶಿಬಿರ ಅಂತ. ಸುಮಾರು ಹನ್ನೆರಡು ಶಿಬಿರ ಮಾಡಿದ್ದೀನಿ. ಎಂಟು ನೂರು ಜನ ಅಲ್ಲಿ ಬಂದು ಹೋಗಿದ್ದಾರೆ ಇಡೀ ರಾಜ್ಯದಿಂದ. ಅದರಲ್ಲಿ ನಲವತ್ತಾರರಿಂದ ಐವತ್ತು ಜನ ಜಡ್ಜು ಎ ಪಿ ಪಿ ಕೆಲಸ ಮಾಡ್ತಾ ಇದ್ದಾರೆ.
Judges ಹೊರಗಡೆ ಬಂದಾಗ we have to stand, and when the judges are exiting from that court hall, we have to stand again. And ಅಲ್ಲಿ ಕೋರ್ಟ್ ರೂಮ್ಸ್ ಅಲ್ಲಿ ಇದ್ದಾಗ we should not eat anything, not drink anything, and speak only when permitted. Like ನಾವೇನ್ ಮಾಡ್ತೀವಿ, ಅಳ್ಕಾಯಿ ಸಾಬ್ರು ಯಾವಾಗಲೂ ಬೆಲ್ ಹೊಡಿತಿರ್ತಾರೆ ನಮ್ಮ ಕೋರ್ಟ್ ಪ್ರಿಮಿಸಸ್ ಅಲ್ಲಿ. ಅಲ್ಲಿ ಪಾಪ ಅಲ್ಲಿ ಸಬ್ಮಿಷನ್ ಮಾಡ್ತಿರ್ತಾರೆ, ಅವ್ರು ಕೇಳ್ತಿರ್ತಾರೆ, ಬೆಲ್ ಹೊಡಿತಾ ಇರ್ತಾರೆ, ನಾವು ಹಂಗೆ ಮಾತಾಡ್ತಾನೆ ಇರ್ತೀವಿ. ಅದು ಡೆಲಿಬರೇಟ್ಲಿ ಮಾಡಿದ್ರೆ ಏನೋ ಒದ್ರಲಿಂದ ಇರುತ್ತೆ. ಆದ್ರೂ when we when we are in the court halls, we should be keep silent. When the honourable judges has been coming.